ನಮ್ಮ ದೇಶದ ಪ್ರಧಾನಮಂತ್ರಿ ತಮ್ಮ ಚುನಾವಣಾ ಪ್ರಚಾರ ಭಾಷಣ ಮಾಡ್ತಾ ಇದ್ದಾರೆ. ತಾವೇನು ಅಭಿವೃದ್ಧಿ ಕೆಲಸ ಮಾಡೀವಿ ಅನ್ನೋದ್ರ ಬಗ್ಗೆ ಹೇಳಲ್ಲ, ಜನ ಕಲ್ಯಾಣದ ಬಗ್ಗೆ ಏನು ಕಾರ್ಯಕ್ರಮಗಳನ್ನ ಕೊಡ್ತೀವಿ ಅಂತ ಹೇಳೋದಿಲ್ಲ, ಜನರಿಗೆ ಏನು ಒಳಿತಾಗುತ್ತೆ ರಾಷ್ಟ್ರ ಕಟ್ಟೋದ್ರಲ್ಲಿ ನಿಮ್ದು ಏನೇನು ಹೆಜ್ಜೆ ಅನ್ನೋದ್ರ ಬಗ್ಗೆ ಅವ್ರ ಲಕ್ಷ್ಯ ಇಲ್ಲ. ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ನಿಲ್ಲಿಸಿದೆ ಅಂತ ಹೇಳಿ ಹಸಿ ಸುಳ್ಳನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕದಲ್ಲಿ ಗ್ಯಾರಂಟಿಗಳು ನಿಂತಾವ? ಯಾರು ಹೇಳಿದ್ರು ನಿಮ್ಗೆ? ಪ್ರಧಾನಮಂತ್ರಿಯಾಗಿ ಮುಖ್ಯಮಂತ್ರಿಗಳಿಗೆ ಕೇಳ್ಬೇಕಾಗಿತ್ತು, ಇಷ್ಟೊಂದು ಒಳ್ಳೆ ಕಾರ್ಯಕ್ರಮಗಳು ಇವನ್ ಯಾಕೆ ನಿಲ್ಸಿದ್ರಿ, ಏನಾರ ಅನುಕೂಲ ಬೇಕಾ, ಸಹಾಯ ಬೇಕಾ ಅಂತ ಕೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ನಮ್ಮ ಕಾರ್ಯಕ್ರಮಗಳು ಅತ್ಯಂತ ಪ್ರಾಮಾಣಿಕವಾಗಿ ಅನುಷ್ಠಾನ ಆಗ್ತಾ ಇವೆ, ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇವೆ ಅನ್ನೋದು ಗೊತ್ತಿದ್ರು ಸಹಿತ ಸಿದ್ದರಾಮಯ್ಯನವರ ಜನಪ್ರಿಯತೆ ಹೆಚ್ಚಾಗಿದೆ ಅನ್ನೋದು ತಮಗೆ ಅರಿವಾಗಿದ್ರು ಸಹಿತ ತಾವು ಹಸಿ ಸುಳ್ಳನ್ನು ಹೇಳೋದ್ರ ಮೂಲಕ ದೇಶದ ಜನರನ್ನ ದಾರಿ ತಪ್ಪಿಸೋದಕ್ಕೆ ನೋಡ್ತಾ ಇದ್ದೀರಿ. ಐದು ಗ್ಯಾರಂಟಿಗಳ ಮೂಲಕ ಜನರ ಬದುಕಿನಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತಂದಿದ್ದೇವೆ. ಬಡವರ ಬದುಕಿನಲ್ಲಿ ನಗು ಮೂಡಿಸಿದ್ದೇವೆ. ಒಂದು ಕೋಟಿಗೂ ಹೆಚ್ಚು ಬಡ ಕುಟುಂಬಗಳನ್ನ ಬಡತನ ರೇಖೆಯಿಂದ ಮೇಲೆತ್ತುವಂತ ಮಹಾ ಸಾಧನೆಯನ್ನ, ಕ್ರಾಂತಿಕಾರಕ ಹೆಜ್ಜೆಯನ್ನ ದೇಶದಲ್ಲಿ ಯಾರಾದರೂ ಇಟ್ಟಿದ್ರೆ ಕರ್ನಾಟಕ ನಾವು ಮೊದಲಿಗರು ಅಲ್ವಾ ಮೋದಿಯವರೇ? ವಾಜಪೇಯಿ ಒಂದ್ ವೇಳೆ ಪ್ರಧಾನಮಂತ್ರಿ ಆಗಿದ್ರು ನಿಮ್ಮ ಸ್ಥಾನದೊಳಗೆ ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕರೆದು ಸನ್ಮಾನ ಮಾಡ್ತಿದ್ರು. ಆ ಎತ್ತರಕ್ಕೆ ಏರ್ಬೇಕು ನೀವು. ಅದನ್ನ ಬಿಟ್ಟು ಸಣ್ಣ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ನಮ್ಮ ನೀತಿ ಈ ಗ್ಯಾರಂಟಿ ಕೊಡೋದು ತಪ್ಪಿದ್ರೆ ನಮ್ಮ ಬ್ರ್ಯಾಂಡ್ ಅನ್ನು ಉಪಯೋಗ ಮಾಡ್ಕೊಂಡು parliament election guarantee, Modi guarantee ಅಂತ ಯಾಕೆ ಕೇಳ್ಕೊಂತ ನಡೀದ್ರಿ? ಈಗ ಕೆಲವು ರಾಜ್ಯಗಳಲ್ಲಿ ನಾವು ಎರಡ್ ಸಾವಿರ ಕೊಡ್ತಿದ್ವಲ್ಲ, ಇಪ್ಪತ್ತೊಂದ್ ನೂರು ಕೊಡ್ತೀವಿ ಅಂತೇಳಿ ಈಗ ಗೃಹಲಕ್ಷ್ಮಿದು ನೀವು ಅನೌನ್ಸ್ ಮಾಡಿದಿರಲ್ಲ, ಹಾ ಏನೋ ಒಂದ್ ಹೆಸರು.
ಅದನ್ನ ನೀವು ಅನೌನ್ಸ್ ಮಾಡಿದಿರಲ್ಲ, ನಿಮ್ದೇನು? ಯಾವ ರೀತಿಯಾಗಿ ನೀವು ಸಮರ್ಥನೆ ಮಾಡ್ಕೋತೀರಿ? ನಮ್ಮ ತಗೊಂಡೋಗಿ ನಮ್ಮ ಮಕ್ಕಳು ಮಾಡ್ಕೊಂಡು ನಿಮ್ಮ ಮ್ಯಾನಿಫೆಸ್ಟೋದಾಗ ಹಾಕೊಂಡು ಅದನ್ನ ಹೇಳ್ಕೊಂತ ಅಡ್ಡಾಡ್ತೀರಿ. ನಿಮ್ಮ ಆದ್ರೆ ಬರೋಬ್ಬರಿ, ನಮ್ಮ ಆದ್ರೆ ಅವು ಹಂಗ ಹಸಿ ಸುಳ್ಳು. ಯಾರು ಹೇಳಿದ್ರು ಇಂಥ ಸುಳ್ಳುಗಳನ್ನ ಹೇಳೋದನ್ನ ನಿಲ್ಲಿಸಿ. ನೀವು ಸಣ್ಣ ರಾಜಕಾರಣ ಮಾಡೋದು, ನೀವೇನು ಸ್ಥಾನಮಾನ ಹೊಂದಿದಿರಿ ಆ ಸ್ಥಾನಮಾನದಲ್ಲಿ ನಿಜವಾಗಿಯೂ ಶೋಭೆ ತರೋದಿಲ್ಲ.
ಅಬಕಾರಿ ಇಲಾಖೆ
ತಮ್ಮ ಪಕ್ಷದ ಹಿ- ತಮ್ಮ ಪಕ್ಷದ ಹಿರಿಯ ನಾಯಕರು ಖರ್ಗೆ ಅವರು ಅಸಮಾಧಾನ ಹೊರ ಹೊರಹಾಕಿರುವಂತದ್ದು ಒಂದು ಸ್ಟೇಜ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆ,
ಏನು
ಜನರಿಗೆ ದಾರಿ ತಪ್ಪಿಸ್ಬೇಡ್ರಿ.
ಜನರಿಗೆ ದ- ಕೆಲವೊಂದಿಷ್ಟು ಆ, ಹಣ ಹಣ ಏನಪ್ಪಾ ಅಂತಂದ್ರೆ ಒಂದು ಆ, ಅದ್ರ ಬಗ್ಗೆ ಮಾತಾಡಿರುವಂತದ್ದು ವೈರಲ್ ಕೂಡ ಆಗಿರುವಂತದ್ದು.
ಏ ನಮ್ಮ ಮಾನ್ಯ ಖರ್ಗೆ ಅವರು ಸ್ಪಷ್ಟವಾಗಿ ನಮಗೆ ಬಲ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ಗ್ಯಾರಂಟಿ ಕಡಿಮೆ ಆಗ್ತಕ್ಕದ್ದಲ್ಲ, ನಿಮ್ಮ ಲಕ್ಷ್ಯ ಹೆಚ್ಚು ಮಾಡೋದ್ರ ಕಡೆನೇ ಇರಬೇಕೇ ಹೊರತು ಅದು ಕಡಿಮೆ ಆಗಕೂಡುದು ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಹಿತೈಷಿಗಳೆಲ್ಲರೂ ಹೇಳ್ತಾರೆ ಗ್ಯಾರಂಟಿಗಳನ್ನ ಇನ್ನೂ ಬಲಪಡಿಸಲಿ.
ರಾಜ್ಯ ಸರ್ಕಾರದಲ್ಲಿ
ಅಬಕಾರಿ
ಅಷ್ಟೇ ಅಲ್ಲ, ನಾವು ಈ ಗ್ಯಾರಂಟಿಗಳಿಗೆ ಇನ್ನೂ ಬಲ ತುಂಬೋದಕ್ಕೆ ನೋಡ್ತೀವಿ, ಇವುಗಳನ್ನು ಹಕ್ಕು ಮಾದರಿಯಲ್ಲಿ ಬರುವ ಹಾಗೆ ಮಾಡ್ತೀವಿ. ಅದನ್ನ ಮಾಡೋದ್ರೊಳಗೆ ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಇಚ್ಛಾಶಕ್ತಿ ಇದೆ.
ಅಬಕಾರಿ ಇಲಾಖೆಯಲ್ಲಿ ಬರುವಂತ ಏಳ್ನೂರು ಕೋಟಿ ರೂಪಾಯಿ ಮಹಾರಾಷ್ಟ್ರ ಎಲೆಕ್ಷನ್ ಬಳಸ್ತಾ ಇದ್ದಾರೆ ಅಂತ ಮೋದಿ.
ಮೋದಿಯವರು ಹೇಳ್ತಾರೆ, ಏನು ಪುರಾವೆ ಏನು ಏನು ನಿಮ್ಗೆ ಎಲ್ಲಿಂದ ಬಂತು ಇದು? ಏಳ್ನೂರು ಕೋಟಿ ರೂಪಾಯಿ ಇದಾಗಿದ್ರೆ ಈಗಾಗಲೇ ಎಲ್ಲರ ಅದು ದಾಖಲಾಗಬೇಕಾಗಿತ್ತಲ್ಲ. ಪ್ರಧಾನಮಂತ್ರಿ, you are head of the country, ನೀವು ಯಾರೇ ಪೇಪರ್ ನೋಡಿ ಹೇಳ್ತೀರಿ ನೀವು, ಅಥವಾ ಯಾರೋ ನಿಮ್ಗೆ ಕಿವ್ಯಾಗ ಬಂದು ಹೇಳಿದ್ರು, ಅಥವಾ ನೀವು ಕೇಳಕ್ ಹೋದಾಗ ಅವ್ರು ಕೊಡ್ಲಿಲ್ಲ ಅಂತ ಅದಕ್ಕೆ ಹೇಳ್ತೀರು? ಯಾವ ಕಾರಣಕ್ಕೆ ಹೇಳ್ತೀರಿ ಮಾನ್ಯ ಮೋದಿಯವರೇ? ಏನ್ ಇಡಿ ಹೇಳ್ತಾ ನಿಮ್ಗೆ? ಏನ್ ಸಿ ಬಿ ಐ ಹೇಳ್ತಾ? ಏನ್ I T ಹೇಳ್ತಾ? ಯಾರು ನಿಮಗೆ ಹೇಳಿದವರು? ಪ್ರಧಾನಮಂತ್ರಿಗಳಾಗಿ ಹಸಿ ಸುಳ್ಳು ಹೇಳೋದನ್ನ ಬಿಡಬೇಕು, ಸಣ್ಣ ರಾಜಕಾರಣಿ ಆಗೋದನ್ನ.